ನಮಸ್ಕಾರ ವೀಕ್ಷಕರೇ. UK ಆಗೋಯ್ತು. ಇವತ್ತು UK ಪರಿಸ್ಥಿತಿ ಯಾವ ತರ ಇದೆ ಅಂದ್ರೆ, ನೂರಾರು ವರ್ಷಗಳ ಕಾಲ ಬೇರೆ ಬೇರೆ ದೇಶಗಳನ್ನ ಗೋಳಿಕೊಂಡಿದ್ರು, ಆಳಿದ್ರು. ಇವತ್ತು UKನೇ ಹಾಳಾಗುವಂತ ಒಂದು ಪರಿಸ್ಥಿತಿ ಬಂದಿದೆ. UK ನಲ್ಲಿರುವಂತ ಪರಿಸ್ಥಿತಿ ನೋಡಿ, UK police ಅವ್ರನ್ನ ಯಾವ ರೀತಿ ಉರಿಸ್ತಾ ಇದ್ದಾರೆ ಅಲ್ಲಿರುವಂತ ಜನ. ವಲಸಿಗರನ್ನ ಈಗ ಅದಕ್ಕೆ ಬೇರೆ ಬೇರೆ ದೇಶಗಳಲ್ಲಿ ಆಚೆ ಹಾಕೋದಕ್ಕೆ ಶುರು ಮಾಡ್ತಾ ಇದ್ದಾರೆ. ವಲಸಿಗರಿಂದ ಇವತ್ತು UK complete ಆಗಿ ಡೆಸ್ಟ್ರಾಯ್ ಆಗ್ತಾ ಇದೆ ಅನ್ನೋದಕ್ಕೊಂದು ಎಕ್ಸಾಂಪಲ್ ನೀವು ನೋಡಿ. ನೋಡ್ತಾ ಇದ್ದೀರಲ್ಲ, UK police ಅವ್ರಿಗೆ ಯಾವ ರೀತಿ ಉರಿಸ್ತಾ ಇದ್ದಾರೆ ಅಂದ್ರೆ, ಬೇಕು ಬೇಕು ಅಂತ ಹೋಗಿ ಪೊಲೀಸ್ ಅವ್ರು ಏನು ಮಾಡೋ ಕಂಡೀಷನ್ ಅಲ್ಲಿ ಇಲ್ಲ. ಅವ್ರಿಗೆ ಹರಾಸ್ಮೆಂಟ್ ಅನ್ನೋದು ನಡೀತಾ ಇದೆ. ಪೊಲೀಸ್ ಅವರು ಎಲ್ಲೂ ಹೇಳ್ಕೊಳ್ಳೋಂಗಿಲ್ಲ, ಬಿಡೋಂಗಿಲ್ಲ ಅಂತ ಪರಿಸ್ಥಿತಿ. ಅದರಲ್ಲೂ ಪಾಕಿಸ್ತಾನದ ಬಾವುಟ ಹಾಕೊಂಡು ಒಬ್ರು ತೋರಿಸ್ತಾರೆ ನೋಡಿ, ನಾವು ಪಾಕಿಸ್ತಾನದವರು ಇವತ್ತು UKನವ್ರನ್ನ ಈ ರೀತಿ ಆಟ ಆಡಿಸ್ತಾ ಇದ್ದೀವಿ ಅಂತ ತೋರಿಸ್ತಾರೆ. ಅಂದ್ರೆ ಯಾವ ಮಟ್ಟಕ್ಕೆ ಹೋಗಿದೆ UK ಪರಿಸ್ಥಿತಿ. ಅದಕ್ಕೋಸ್ಕರನೇ ಇವತ್ತು UK ಆಗ್ಬೋದು, ಸ್ಪೇನ್ ಆಗ್ಬೋದು, ಫ್ರಾನ್ಸ್ ಆಗ್ಬೋದು, ಇಲ್ಲೆಲ್ಲ ಕೂಡ ಪಾಕಿಸ್ತಾನದವ್ರನ್ನ ವಾಪಸ್ ಕಳ್ಸಕ್ ಶುರು ಮಾಡ್ತಾ ಇದ್ದಾರೆ. ಯಾಕೆ ಅಂದ್ರೆ ಆ ದೇಶದಲ್ಲಿ ಇವತ್ತು ಹರಾಸ್ಮೆಂಟ್ ಅನ್ನೋದು ಪೀಕ್ ಲೆವೆಲ್ ಹೊಟ್ಟೋಗಿದೆ. ಯಾವ ಮಟ್ಟದ ಪೀಕು ಅಂದ್ರೆ, ಆ ದೇಶದಲ್ಲಿ ಇದ್ದಂತ ಸ್ಥಳೀಯರಿಗೆ ಬದುಕೋದಕ್ಕೆ ಅವಕಾಶ ಇಲ್ಲ ಅಂತ ಮಟ್ಟಕ್ಕೆ ಇವತ್ತು ಹೋಗ್ಬಿಟ್ಟಿದೆ. ಒಟ್ನಲ್ಲಿ ಈ ದೇಶಗಳು ಯಾವ ರೀತಿ ಫೇಸ್ ಮಾಡ್ತಾ ಇದಾವೆ ಅಂದ್ರೆ, ಅದಕ್ಕೆ ಏನ್ ಮಾಡೋದಕ್ಕೆ ಶುರು ಮಾಡಿದ್ದಾರೆ ಈಗ. ಅಲ್ಲಿ ಬೇಸಿಕಲಿ ಆಗ್ತಾ ಇರೋದೇನು, ಧರ್ಮ ಯುದ್ಧ ಅನ್ಕೊಳ್ಳಿ, ಒಂದು ಧರ್ಮಕ್ಕೆ ಇನ್ನೊಂದು ಧರ್ಮಕ್ಕೆ ಯುದ್ಧ ಮಾಡ್ತಾ ಇದ್ದಾರೆ ಅಂತ ಅನ್ನಿಸ್ಬೋದು. ಒಟ್ನಲ್ಲಿ ಇಲ್ಲ ಆಗ್ತಾ ಇರೋದು ಎಲ್ಲರೂ ಕೂಡ ಕ್ರಿಶ್ಚಿಯಾನಿಟಿ ಮೇಲೆ, ಹಿಂದೂ ಧರ್ಮದ ಮೇಲೆ ಎಲ್ಲಾ ಕಡೆ ಈ ತರದ ಕೆಲಸಗಳನ್ನ ಮಾಡೋದಕ್ಕೆ ಶುರು ಮಾಡಿದ್ದಾರೆ. ಅಲ್ಲಿ ಪಾಕಿಸ್ತಾನದ ಬಾವುಟ ಹಾಕೊಂಡು ಒಬ್ಬ ವ್ಯಕ್ತಿನೂ ತೋರಿಸ್ಕೊಂಡು ಹೋಗ್ತಾ ನೋಡಿ. ಅದಕ್ಕೆ ಆಪೋಸಿಟ್ ಆಗು ಎಷ್ಟೋ ಜನ ಬೇರೆ ಬೇರೆ ರೀತಿ ತಂತ್ರಗಳನ್ನ ಬಳಸ್ತಾ ಇದ್ದಾರೆ. ಯಾವ ರೀತಿ ಅಂದ್ರೆ, ನಮ್ಮ ದೇಶದಲ್ಲಿ ಇತ್ತು ವಿಜಯನಗರ ಸಾಮ್ರಾಜ್ಯ. ಆ ಟೈಮ್ನಲ್ಲಿ ಮೊಘಲರನ್ನ ದಾಳಿ ಆಗ್ತಾ ಇತ್ತು ಮೊಘಲರಿಂದ. ಅಂತವ್ರನ್ನ ತಡಿಬೇಕು ಅಂತ ಹಂದಿನ ಒಂದು ಲಾಂಛನ ಆಗಿ ಬಳಸ್ಕೊಂಡ್ರು. ಹಂದಿ ವರಾಹ ಸ್ವಾಮಿನ ಲಾಂಛನ ಆಗಿ ಬಳಸ್ಕೊಂಡ್ರು. ಯಾಕೆ ಅಂದ್ರೆ ಈ ಇಸ್ಲಾಮಿಕ್ ಅಲ್ಲಿ, ಮುಸ್ಲಿಂ ಧರ್ಮದಲ್ಲಿ ಕೆಲವೊಂದನ್ನ ನಿಷೇಧ ಮಾಡಿದ್ದಾರೆ. ಅದು ಇದ್ರೆ ಒಳ್ಳೇದಲ್ಲ, ಅದು ಅಶುಭದ ಸಂಕೇತ ಅಂತ ಒಂದು ಫೀಲ್ ಮಾಡ್ತಾರೆ. ಇಲ್ಲಿ ಈ ದಾಂಧಲೆ ಮಾಡ್ತಾ ಇರೋರು ಕೂಡ ಎಲ್ಲರೂ ಮುಸ್ಲಿಮರಲ್ಲ, ಕೆಲವೊಬ್ರು ಬೇರೆ ಬೇರೆಯವರು ಇರ್ಬೋದು. ಬಟ್ 70 to 80% ಅವರೇ ಇದ್ದಾರೆ ಅಂತಾನೆ UK government ಇಲ್ಲಿ ಹೇಳ್ತಾ ಇರೋದು.
ಎಲ್ಲಾ ಮುಸ್ಲಿಮರು ಕೆಟ್ಟವರ ಅನ್ನೋದಾದ್ರೆ ಕೆಟ್ಟವ್ರು ಅಲ್ಲ, ಅದರಲ್ಲಿ ಕೆಲವೊಬ್ರು ಇರ್ತಾರೆ ಈ ರೀತಿ ಮಾಡೋರು. ಇಲ್ಲಿ ನೋಡ್ಬೋದು ದಾಂಧಲೆ ಯಾವ ತರ ಇದೆ, ಪೊಲೀಸ್ ಅವ್ರನ್ನೇ ಬಿಡ್ತಾ ಇಲ್ಲ ಅಂದ್ರೆ ನಾರ್ಮಲ್ ಮನುಷ್ಯರ ಗತಿ ಏನು? ಅದಕ್ಕೆ ಈಗ ಏನ್ ಮಾಡಿದ್ದಾರೆ, ಅವರಿಂದ ಬಚಾವಾಗೋದಕ್ಕೆ UK ನಲ್ಲಿ, ಸ್ಪೇನ್ ಅಲ್ಲಿ, ಬೇರೆ ಬೇರೆ ಕಡೆ ನಾನು ಹೇಳಿದ್ನಲ್ಲ, ಹಂದಿ ಸಾಕೋದಕ್ಕೆ ಶುರು ಮಾಡಿದ್ದಾರೆ ಆಸ್ ಎ ಪೆಟ್. ಅಂದ್ರೆ ನಾವಿಲ್ಲಿ ನಾಯಿ, ಬೆಕ್ಕು ಈ ತರ ಸಾಕ್ತಾ ಇದ್ವಲ್ಲ, ಇಲ್ಲೇನ್ ಮಾಡ್ತಾ ಇದಾರೆ, ಹಂದಿಗಳನ್ನ ಸಾಕ್ತಾ ಇದಾರೆ. ಹಂದಿಗಳು ಇದ್ದ ಕಡೆ ಮುಸ್ಲಿಮರು ಏನು ದಾಂಧಲೆ ಮಾಡೋದಿಲ್ಲ ಅನ್ನೋ ಒಂದು ನಂಬಿಕೆ ಇಲ್ಲಿ ಕಾಣಿಸ್ತಾ ಇರ್ಬೋದು. ಮೆನ್ಷನ್ ಮಾಡಿ ಹೇಳ್ತಾರೆ, ಹಾಕಿದ್ದಾರೆ a pet as a pigs to avoid harassment from the Muslim men. ಅಂದ್ರೆ ಅವರಿಂದ ಹರಾಸ್ಮೆಂಟ್ ನ ತಡೆಯೋದಕ್ಕೋಸ್ಕರ ಅವರು ಹಂದಿಗಳನ್ನ ಸಾಕೋದಕ್ಕೆ ಶುರು ಮಾಡಿದ್ದಾರೆ ಅಂದ್ರೆ ಲೆಕ್ಕ ಹಾಕೊಳ್ಳಿ. ಭಾರತದಲ್ಲಿ ಇದ್ದಂತ ವಿಷಯಗಳನ್ನ ಈಗ ಅವರು ಫಾಲೋ ಮಾಡ್ತಾ ಇದ್ದಾರೆ. ಅದಕ್ಕೆ ಈ ಹರಾಸ್ಮೆಂಟ್ಗಳನ್ನ ತಡೆಯೋದಕ್ಕಾಗದೆ ಎಷ್ಟೋ ದೇಶಗಳಲ್ಲಿ ಅವ್ರನ್ನ ದೇಶ ಬಿಟ್ಟು ಆಚೆ ಹೋಗಿ ಅನ್ನೋ ಮಟ್ಟಕ್ಕೆ ಹೊರಟೋಗಿದೆ. ನೋಡ್ಬೋದು, ಎಲ್ಲಿ ನೋಡಿದ್ರು ಹಂದಿ ಆಸ್ ಎ ಪೆಟ್ ಆಗಿ ಹಿಡ್ಕೊಂಡ್ ಓಡಾಡ್ತಾ ಇದಾರೆ. ನಾವಿಲ್ಲಿ ನಾಯಿ ಹಿಡ್ಕೊಂಡ್ ಓಡಾಡೋದನ್ನ ನೋಡ್ತಾ ಇದ್ವಿ, ಈಗ ಅಲ್ಲಿ ಹಂದಿಗಳನ್ನ ಹಿಡ್ಕೊಂಡ್ ಓಡಾಡ್ತಾ ಇದಾರೆ. ನಮ್ ದೇಶದಲ್ಲೂ ಇಂಥ ಕಾಲ ಬಂದ್ರೂ ಬರಬಹುದು. ಈಗ ಆಲ್ರೆಡಿ ಬೇರೆ ಬೇರೆ ದೇಶದಲ್ಲಿ ಇಂಥ ಅನಾಹುತ ನಡೀತಾ ಇದೆ. ಜಪಾನ್ ಅಲ್ಲೂ ಕೂಡ ವಲಸಿಗರನ್ನ ಆಚೆ ಹೋಗಿ ಅಂತ ಇದ್ದಾರೆ. ಅಲ್ಲಿ ಆಲ್ರೆಡಿ ಎಷ್ಟೋ ಕಡೆ ನೋಡಿದೀವಿ. ಇನ್ನ ಇಂಡಿಯಾದವ್ರನ್ನ ಆಚೆ ಹೋಗಿ ಅಂತ ಕೆನಡಾ ದೇಶದಲ್ಲೂ ಹೇಳ್ತಾ ಇದ್ದಾರೆ. ಯಾಕೆ ಅಂದ್ರೆ ಇಂಡಿಯನ್ಸ್ ಹೆಸರಲ್ಲಿ ಅಲ್ಲಿ ಬೇರೆ ಬೇರೆಯವರೆಲ್ಲ ಇದಾರೆ ಬಿಡಿ. ಇಂಡಿಯಾ ಅಂದ್ರೆ ಸಾಕು, ಎಲ್ಲಾ ಧರ್ಮನೂ ಮಿಕ್ಸ್ ಆಗಿರುವಂತ ಒಂದು ದೇಶ ಆಗಿರೋದ್ರಿಂದ ಯಾವ ಧರ್ಮದವ್ರು ಮಾಡ್ತಾರೆ ಅನ್ನೋದಕ್ಕೆ ಅವ್ರಿಗೆ ಇಂಪಾರ್ಟೆಂಟ್ ಅಲ್ಲ. ಇಂಡಿಯನ್ಸ್ ಇದ್ರಲ್ಲಿ ಇನ್ವಾಲ್ವ್ ಆಗಿದ್ದಾರೆ ಅಂತ ಇಂಡಿಯಾದವ್ರನ್ನು ಕೂಡ ಆಚೆ ಹೋಗಿ ಅಂತ ಕೆನಡಾ ಅನ್ನೋದಕ್ಕೆ ಶುರು ಮಾಡಿದೆ, ಆಸ್ಟ್ರೇಲಿಯಾ ಅನ್ನೋದಕ್ಕೆ ಶುರು ಮಾಡಿದೆ. ಲೆಕ್ಕ ಹಾಕೊಳ್ಳಿ, ಯಾರೋ ಮಾಡೋ ತಪ್ಪಿಗೆ ಇಂಡಿಯಾದ ಹೆಸರು ಬರ್ತಾ ಇದೆ. ಒಟ್ನಲ್ಲಿ UK British ಅವರು ಎಲ್ಲಾ ದೇಶಗಳನ್ನ ಆಳಿದ್ರು. ಇವತ್ತು ಅವರ ಪರಿಸ್ಥಿತಿ ಯಾವ ಮಟ್ಟಕ್ಕೆ ಬಂದು ನಿಂತಿದೆ, ಹಂದಿಗಳನ್ನ ಸಾಕೋ ಪರಿಸ್ಥಿತಿ ಬಂದಿದೆ ಅಂದ್ರೆ ಲೆಕ್ಕ ಹಾಕೊಳ್ಳಿ. ಹರಾಸ್ಮೆಂಟ್ ಪೀಕ್ ಹೋಗ್ತಾ ಇದೆ. ನೋಡ್ಬೇಕು ಇದು ಯಾವ ಮಟ್ಟಕ್ಕೆ ಹೋಗಿ ನಿಂತ್ಕೊಳ್ಳುತ್ತೆ. ಎಲ್ಲಾ ಕಡೆ ಓಡಿಸಿದ್ರು ಕೊನೆಗೆ ಎಲ್ಲಾ ಬಂದು ನಿಂತ್ಕೊಳ್ಳೋ ನಮ್ ದೇಶಕ್ಕೆ ಬಂದು ನಿಂತ್ಕೊಳ್ತಾರೆ. ನಮ್ ದೇಶಕ್ಕೆ ಬಂದು ನಿಂತ್ಕೊಂಡಾಗ ನಮ್ ದೇಶದ ಪರಿಸ್ಥಿತಿ ಯಾವ ತರ ಇರುತ್ತೆ, ಇಲ್ಲಿ ಯಾವ ತರ ಸ್ಟ್ರಿಕ್ಟ್ ರೂಲ್ಸ್ ಬೇಕಾಗುತ್ತೆ ನೋಡ್ಬೇಕಲ್ಲ. ಪೊಲೀಸ್ ಅವ್ರನ್ನೇ ಬಿಡ್ತಾ ಇಲ್ಲ ಅಲ್ಲಿ. ನಮ್ಮಲ್ಲಂತೂ ಇನ್ನ ಲಿಬರಲೈಸೇಷನ್ ಜಾಸ್ತಿ ಇದೆ. ನೋಡ್ಬೇಕು ಏನೇನಾಗುತ್ತೋ. ಫೇಸ್ ಮಾಡೋದಕ್ಕೆ ಮಾತ್ರ ಸಿದ್ಧ ಆಗ್ಬೇಕಾಗುತ್ತೆ. ಏನು ಎಲ್ಲರೂ ಒಂದೊಂದು ಮನೆಯಲ್ಲಿ ಹಂದಿ ಸಾಕ್ಬೇಕಾಗತ್ತಾ ನೋಡ್ಬೇಕು. ಒಟ್ನಲ್ಲಿ ಇಂಥ ಪಾಠಗಳು ಮುಂದೆ ಆಗುವಂತ ಮುನ್ಸೂಚನೆಗಳು ಪಾಠಗಳು ಆಗಿರುತ್ತೆ. ಅನುಭವಗಳು, ಅವರ ಅನುಭವಗಳು ನಮ್ಗೆ ಪಾಠ ಆಗ್ತಾ ಇದ್ದಾವೆ. ಅವುಗಳಿಂದ ನಾವು ಬುದ್ಧಿ ಕಲಿಬೇಕು, ಕಲೀರಿ. ಇಲ್ಲ ಅಂದ್ರೆ ಇಂಥದನ್ನ ನಾವು ಫೇಸ್ ಮಾಡ್ಬೇಕಾಗತ್ತೆ. ಈ ತರ ವಿಷಯಗಳನ್ನ ತಿಳ್ಕೊಳ್ತಾ ಇರೋಣ. ನಾವೇನ್ ಕಲ್ತ್ಕೋಬೇಕು, ನಾವೇನ್ ತಿಳ್ಕೊಬೇಕು ಅನ್ನೋದನ್ನ ಅರ್ಥ ಮಾಡ್ಕೊಳ್ಳೋಣ. ಇನ್ನ ಬೇರೆ ಬೇರೆ ವಿಷಯಗಳ ಜೊತೆ ಮತ್ತೆ ಸಿಗ್ತೀನಿ. Thank you, bye.